ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ವೀಕ್ಷಕರಿಗೂ. ಇವತ್ತು ನಿಮ್ಮೆಲ್ಲರಿಗೂ ಉಪಯೋಗ ಆಗೋವಂಥ ವಿಷಯನ ತೊಗೊಬಂದಿದ್ದೀನಿ. ಅದೇನೆಂದರೆ, ಯುಗಾದಿ ಹಬ್ಬದ ದಿನ ನಮಗೆ ಗೊತ್ತಿಲ್ಲದೆ ಇರೋ ಅಂಥ ನಾವು ಎಷ್ಟೊಂದು ಕೆಲಸಗಳನ್ನ ಮಾಡ್ತೀವಿ. ಎಣ್ಣೆ ಸ್ನಾನ ಮಾಡ್ತೀವಿ, ಬೇವು ಬೆಲ್ಲ ತಿಂತೀವಿ, ಮಾವಿನಕಾಯಿ ತಿಂತೀವಿ. ಬಟ್ ಉಪಯೋಗಗಳಂತೂ ನಮಗೆ ಗೊತ್ತೇ ಇಲ್ಲ. ಅದ್ರ ಬಗ್ಗೆ ಹೇಳೋದಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ. ಯುಗಾದಿ ಹಬ್ಬ ಹತ್ರ ಬರ್ತಾ ಇದ್ದ ಹಾಗೆ ಗ್ರಹಗಳು ತಮ್ಮ ಸಂಚಲನ ಶುರು ಮಾಡಿರುತ್ತೆ. ಸೂರ್ಯ, ಚಂದ್ರ, ಗ್ರಹಗಳ ಸಂಚಲನ ಜೀವಿಗಳ ಮೇಲೆ ಪ್ರಭಾವ ಬೀಳುತ್ತೆ. ಇದರಿಂದ ಮುಂಬರುವ ವರ್ಷದಲ್ಲಿ ಏನೆಲ್ಲ ಆಗಬಹುದು ಎನ್ನುವುದು ತಿಳ್ಕೊಬೋದು ನಾವು. ಆದ್ದರಿಂದ ಮುಂದೆ ಬರುವ ತೊಂದರೆಗಳಿಗೆ ಎತ್ತೆಚ್ಕೋಬಹುದು ಅಂತ ಅರ್ಥ. ಮತ್ತು ಈ ಬಿದಿಗೆ ಚಂದ್ರ ಅಂದರೆ ಅರ್ಧ ಚಂದ್ರ ಯಾಕಿರ್ತಾನೆ ಯುಗಾದಿ ದಿನ ಗೊತ್ತಾ? ಚಂದ್ರನ ಅರ್ಧ ಭಾಗ ಸೂರ್ಯನಿಂದ ಮಾತ್ರ ಬೆಳಕಾಗಿರುತ್ತೆ, ಇನ್ನರ್ಧ ಕಪ್ಪಾಗೇ ಇರುತ್ತೆ. ಅದಕ್ಕೆ ನಾವು ಅರ್ಧ ಚಂದ್ರನ ಮಾತ್ರ ನೋಡೋದಕ್ಕೆ ಸಾಧ್ಯ ಆಗಿರುತ್ತೆ. ಚೈತ್ರ ಮಾಸ ವಸಂತ ಋತುವಿನಲ್ಲಿ ಬರುವಂಥ ಈ ಹಬ್ಬ ಬೇಸಿಗೆ ಹೆಚ್ಚಾಗಿರುತ್ತೆ. ದೀಪಾವಳಿ ಸಂದರ್ಭದಲ್ಲೂ ಅಷ್ಟೇ, ಮಳೆಗಾಲದಿಂದ ಚಳಿಗಾಲಕ್ಕೆ ಋತು ಬದಲಾವಣೆ ಆಗೋದ್ರಿಂದ ಕಾಯಿಲೆಗಳಿಗೆ ತುತ್ತಾಗೋ ಅವಕಾಶವೂ ಹೆಚ್ಚಿರುತ್ತೆ. ಆದ್ದರಿಂದ ಅಭ್ಯಂಜನ ಸ್ನಾನ ಮಾಡೋದನ್ನು ಪೂರ್ವಜರು ಅಭ್ಯಾಸ ಮಾಡಿಕೊಂಡೇ ಬಂದರು. ಅರಿಶಿನ ಇದನ್ನು ಮೈಗಚ್ಚೋದ್ರಿಂದ ಮೈಕಾಂತಿ ಜೊತೆಗೆ ರೋಗ ನಿರೋಧಕ ಶಕ್ತಿನೂ ಹೆಚ್ಚುತ್ತೆ. ಅಷ್ಟೇ ಅಲ್ಲದೆ antioxidant, anti inflammatory, anti cancer ಆಗಿ ಕೂಡ ಉಪಯೋಗಕ್ಕೆ ಬರುತ್ತೆ. ಇದು allergy, fungal infection, viral infection ಎಲ್ಲದನ್ನೂ ಕಡಿಮೆ ಮಾಡುತ್ತೆ. ಮೇನಾಗಿ ಗಾಯನ ಗುಣಪಡಿಸೋದಕ್ಕೂ ಉಪಯೋಗಕ್ಕೆ ಬರುತ್ತೆ. ಮತ್ತು ಅತಿ ಹೆಚ್ಚಾಗಿ ಅಡುಗೆಗೆ ಬಳಸೋದ್ರಿಂದ ನೆನಪಿನ ಶಕ್ತಿನೂ ಕೂಡ ಹೆಚ್ಚುತ್ತೆ. ಈ ಹಬ್ಬದಂದು ಮೇನಾಗಿ ಬೇಕಾಗಿರೋದೇ ಬೇವು ಬೆಲ್ಲ. ಅದ್ರ ಉಪಯೋಗಗಳೇನು ಅಂತ ನೋಡೋಣ. ಬೆಲ್ಲ ರೋಗ ನಿವಾರಣೆ ಶಕ್ತಿ ಮಾಡುತ್ತೆ, ಜೊತೆಗೆ ಮೇನಾಗಿ ಕಲಬೆರಕೆ ಇರೋದಿಲ್ಲ, ರಕ್ತ ಶುದ್ಧೀಕರಿಸುತ್ತೆ, ಜೀರ್ಣಕ್ರಿಯೆಗೂ ಸಹಾಯ ಮಾಡುತ್ತೆ. ಬೇವುಗೆ ಒಂದು ಮಾತಿದೆ, ಬೇವಿನ ಮರ ಮನೆ ಹತ್ರ ಇದ್ದರೆ ಸಾಕು, ಸೌಂದರ್ಯ ಸಾಧನೆಗಳಿಗೆ ಕೆಲಸನೇ ಮಾಡಬೇಕಾಗಿಲ್ಲ ಅಂತ. ಅಂದರೆ ಇದು ಕಪ್ಪು ಕಲೆ, ಮಡವೆಗಳನ್ನೆಲ್ಲ ಮಾಯ ಮಾಡುತ್ತೆ, ನಮ್ಮ ಚರ್ಮ ಕಾಯಿಲೆಗಳಿಂದ ದೂರ ಮಾಡುತ್ತೆ, ಡಿಟಾಕ್ಸಿಫೈ ಕೂಡ ಮಾಡುತ್ತೆ. ಅತಿ ಹೆಚ್ಚಾಗಿ ಗಟ್ ಪ್ರಾಬ್ಲಮ್ಸ್ಗೂ ಕೂಡ ಉಪಯೋಗಿಸಬಹುದು. ಕೊನೆಯದಾಗಿ ಹೇಳೋಕ್ಕೋದ್ರೆ ನಮ್ಮ ಮಾವು, ಇದು ನಮ್ಮ ಹಣ್ಣಿನ ರಾಜ. ಬೇಸಿಗೆ ಕಾಲದಲ್ಲಿ ಅತಿ ಹೆಚ್ಚಾಗಿ ಸಿಗುತ್ತೆ. ಇದರಲ್ಲಿ ವೈಟಮಿನ್ ಎ, ಬಿ, ಸಿ ಇದ್ದು ಮಿನರಲ್ಸ್ ಆದಂಥ ಕಾಪರ್, ಮ್ಯಾಂಗನೀಸ್, ಪೊಟ್ಯಾಷಿಯಂ, ಮೆಗ್ನೀಷಿಯಂ ಹೇರಳವಾಗಿದೆ. ಇದರಲ್ಲಿ low fat, high fibre content ಇರೋದ್ರಿಂದ ಮಲಬದ್ಧತೆ ಸಮಸ್ಯೆಗೂ ಕೂಡ ಉಪಯೋಗಿಸ್ತಾರೆ. ಜೊತೆಗೆ ಚರ್ಮದ ಸಮಸ್ಯೆ ಆಗಿರಲಿ, ವೈಟಮಿನ್ ಕೊರತೆ ಸಮಸ್ಯೆಗಳಿಗೆಲ್ಲ ಉಪಯೋಗಿಸ್ತಾರೆ.